ಹಾಂ, ಹೇಳಿ.
ಕರ್ನಾಟಕದ ಪ್ರಭಾವಿ ಸಚಿವರು, ಇಂಧನ ಸಚಿವರು ಆದಂಥ ಡಿ ಕೆ ಶಿವಕುಮಾರ್ ವಿರುದ್ಧ ಏನು ಕಳೆದ ನಾಲ್ಕು ದಿನಗಳಿಂದ ಸತತವಾಗಿ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿಯನ್ನು ಮಾಡಿ ತನಿಖೆಯನ್ನು ಮಾಡ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಶಿವಮೊಗ್ಗದಲ್ಲೂ ಕೂಡ, ಶಿವಮೊಗ್ಗಕ್ಕೂ ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಸಂಪರ್ಕ ಸಂಬಂಧ ಇದೆ. ಏನಂದ್ರೆ, ಹಿಂದೆ ಕೇಂದ್ರ ಸರ್ಕಾರ ನೋಟ್ ಬ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಡಿಸಿಸಿ ಬ್ಯಾಂಕ್ ಮೂಲಕ ಅಧ್ಯಕ್ಷರು ಮಂಜುನಾಥ್ ಗೌಡರ ಸಹಕಾರದೊಂದಿಗೆ ಇಲ್ಲೂ ಕೂಡ ನೋಟನ್ನ ಬದಲಾವಣೆ ಮಾಡ್ಕೊಂಡಿದ್ರು. ಏನು ಸಾವಿರ ರೂಪಾಯಿ ಐನೂರು ರೂಪಾಯಿ ನೋಟಿಗೆ ಬದಲಾಗಿ ಹೊಸ ನೋಟುಗಳನ್ನ ಬದಲಾವಣೆ ಮಾಡ್ಕೊಂಡಿದ್ರು ಅಂತೇಳಿ ಅನೇಕ ಜನ ಮತ್ತೆ ಅಲ್ಲಿರ್ತಕ್ಕಂಥ ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಇದು ಒಬ್ಬ ಪ್ರಭಾವಿ ಸಚಿವರಾಗಿರೋದ್ರಿಂದ ಇಲ್ಲಿವರೆಗೂ ಯಾರು ಕೂಡ ದೂರು ಕೊಟ್ಟರು ಪ್ರಯೋಜನ ಆಗಲ್ಲ ಅಂತೇಳಿ ಯಾರು ದೂರು ಕೊಟ್ಟಿರಲಿಲ್ಲ. ಈಗ ಆದಾಯ ತೆರಿಗೆ ಅಲಿಕ ಅಧಿಕಾರಿಗಳು ಅವ್ರನ್ನ ಸಮಗ್ರವಾಗಿ ತನಿಖೆ ಮಾಡ್ತಿರೋದ್ರಿಂದ ಇದನ್ನು ಕೂಡ ಒಂದು ತನಿಖೆಯನ್ನು ಮಾಡಬೇಕು. ಆ ಬ್ಯಾಂಕಿನ ನೋಟುಗಳನ್ನ, ಈಗ ಸಿಕ್ಕಿರ್ತಕ್ಕಂಥ ನೋಟುಗಳನ್ನ ಪರಿಶೀಲನೆ ಮಾಡಿ ತನಿಖೆಯನ್ನು ಮಾಡಬೇಕು ಅಂತೇಳಿ ನವಕರ್ನಾಟಕ ನಿರ್ಮಾಣ ವೇದಿಕೆ ಇವತ್ತು ಜಾರಿ ನಿರ್ದೇಶನಾಲಯಕ್ಕೆ ಒಂದು ದೂರನ್ನು ದಾಖಲು ಮಾಡಿದೆ. ಅಧಿಕಾರಿಗಳು ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ತಾರೆ ಅಂತೇಳಿ ನಂಬಿಕೆಯಿಂದ ನವಕರ್ನಾಟಕ ನಿರ್ಮಾಣ ವೇದಿಕೆ ಕಾಯ್ತಾ ಇದೆ.